ಅರಂತೋಡು ತೊಡಿಕಾನ ಪಟ್ಟಿ ಭಾಗಮಂಡಲ ರಸ್ತೆ ಅಭಿವೃದ್ಧಿ ಅತಿ ಅಗತ್ಯವಿದ್ದು, ಈ ರಸ್ತೆ ಅಭಿವೃದ್ಧಿ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ವಿರಾಜಪೇಟೆ ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಎಸ್.ಎಸ್ ಪೊನ್ನಣ್ಣ ಭರವಸೆ ನೀಡಿದ್ದಾರೆ. ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಆಗಮಿಸಿ ದೇವಳದ ಅಕ್ಷಯ ಮಂದಿರದಲ್ಲಿ ಫೆಬ್ರವರಿ 11ರಂದು ಅರಂತೋಡು ತೊಡಿಕಾನ ಪಟ್ಟಿ ಭಾಗಮಂಡಲ ರಸ್ತೆ ಅಭಿವೃದ್ಧಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ನಡೆದ ಸಾರ್ವಜನಿಕ ಸಭೆಯಲ್ಲಿ ಅವರು ಮಾತನಾಡಿದರು. ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕಿ ಭಾಗೀರಥಿ ಮುರುಳ್ಯ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಅರಂತೋಡು ತೊಡಿಕಾನ ಪಟ್ಟಿ ಭಾಗಮಂಡಲ ಸಂಪರ್ಕ ರಸ್ತೆ ಪ್ರವಾಸೋದ್ಯಮ ದೃಷ್ಟಿಯಲ್ಲಿ ಅಭಿವೃದ್ಧಿ ಅಗತ್ಯ ಇದೆ. ರಸ್ತೆ ಅಭಿವೃದ್ಧಿ ಮಾಡಲು ಪೂರ್ಣ ಪ್ರಮಾಣದ ಪ್ರಯತ್ನ ಮಾಡುವೆ ಎಂದು ಹೇಳಿದರು. ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಸದಾನಂದ ಮಾವಜಿ, ಅರಂತೋಡು ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೇಶವ ಅಡ್ತಲೆ, ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ದೇವಳದ ವ್ಯವಸ್ಥಾಪನಾ ಸಮಿತಿ ಮಾಜಿ ಅಧ್ಯಕ್ಷ ಕಿಶೋರ್ ಕುಮಾರ್ ಯುಎಂ ಮಾತನಾಡಿದರು. ರಸ್ತೆ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಸಂತೋಷ್ ಕುತ್ತಮಟ್ಟೆ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರಸ್ತೆ ಅಭಿವೃದ್ಧಿ ಹೋರಾಟ ಸಮಿತಿಯ ಕಾನೂನು ಸಲಹೆಗಾರ ದೀಪಕ್ ಕುತ್ತಮಟ್ಟೆ ವಂದಿಸಿದರು. ಭವಾನಿಶಂಕರ ಅಡ್ತಲೆ ಕಾರ್ಯಕ್ರಮ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಶಾಸಕರಿಬ್ಬರಿಗೆ ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ದೇವರ ಪ್ರಸಾದ ನೀಡಿ ಗೌರವಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಸ್ತೆ ಹೋರಾಟ ಸಮಿತಿಯ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು, ರಾಜಕೀಯ ಪಕ್ಷದ ನಾಯಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಆಮೇಲೆ ಅದನ್ನ ಯೋಜನೆಯನ್ನ ಮುನ್ನಡೆಸ್ತಾ ಇದ್ದಂತ ಎ.ಜಿ. ವೆಂಕಟರಮಣ ಕೂಡ ಅವರು ಕೂಡ ಅಸೌಖ್ಯಕ್ಕೊಳಗಾದರು. ಹಾಗಾಗಿ ನಮ್ಮಲ್ಲಿ ಕೂಡ ಒಂದಷ್ಟು ಗ್ಯಾಪ್ಗಳಾಯಿತು. ಅದನ್ನ ಮುಂದುವರಿಸಲಿಕ್ಕೆ ಕಷ್ಟ ಆದಂತ ಸಂದರ್ಭದಲ್ಲಿ ಇದು ಯೋಜನೆ ಒಂದು 5 ವರ್ಷಗಳ ಹಾಲ್ಟಿಂಗ್ ಪೀರಿಯಡ್ಗೆ ಹೋಯಿತು. ಆ ಸಂದರ್ಭದಲ್ಲಿ ನೆರೆಯ ಪೆರಾಜೆಯವರ ಅನೇಕ ಪ್ರಮುಖರನ್ನ ಸೇರಿಸಿಕೊಂಡು, ಕರಿಕೆಯವರು, ಕೋಡಿ ಪನ್ನಪ್ಪನವರು, ರಮನಾಥ್ ಅವರು, ಇಂಥವರೆಲ್ಲ ಹಿರಿಯರನ್ನ ಸೇರಿಸಿಕೊಂಡು ಅನೇಕ ಮೀಟಿಂಗ್ಗಳು ಮಾಡಿದ್ರು ಕೂಡ ನಮಗೆ ಅದಕ್ಕೆ ಕಾಲ ಕೂಡಿ ಬರಲಿಲ್ಲ. ನನ್ನ ಮಿತ್ರ ದಯಾನಂದ ಕುರುಂಜಿಯವರು ಅನೇಕ ಸಂದರ್ಭದಲ್ಲಿ ನಮಗೆ ಚುಚ್ಚುತ್ತಾ ಇದ್ರು, ವಸಂತಣ್ಣ ತೀರಿ ಹೋದ ಮೇಲೆ ನಿಮಗೆ ಯಾವುದು ಆ ರಸ್ತೆ ಬೇಡವಾಯ್ತು ನಿಮಗೆ ಅಂತ ಹೇಳುವಂತ ಮಾತನ್ನ ಅನೇಕ ಬಾರಿ ದಯಾನಂದ ಹೇಳ್ತಾ ಇದ್ರು. ಬಹುಶಃ ಅವರ ಮಾತು ಏನೋ ಒಂದು ಪ್ರೇರಣೆ ಆಯ್ತಾ ಏನೋ, ನಾವೆಲ್ಲ ಕೂತ್ಕೊಂಡು ಆನಂದಣ್ಣ ಇರ್ಬೋದು, ದೀಪಕ್ ಕುತ್ತಮಟ್ಟೆ ಇರ್ಬೋದು, ವಿಜೇತ್ ಇರ್ಬೋದು, ಕಿಶೋರಣ್ಣ ಇರ್ಬೋದು, ಅನೇಕ ನಾವು ಹಿರಿಯರು ಪ್ರಮುಖರು ಈ ಭಾಗದಲ್ಲಿ ಕೂತ್ಕೊಂಡು ಇದನ್ನ ಮುಂದುವರಿಸಬೇಕು ಅಂತ ಹೇಳುವಂತ ಒಂದು ಏನು ಒಂದು ತೀರ್ಮಾನಕ್ಕೆ ಬಂದು ನಾವು ಒಂದು ಸಮಿತಿಯನ್ನ ಊರವರನ್ನೆಲ್ಲ ಸೇರಿಸಿಕೊಂಡು ಒಂದು ಸಮಿತಿಯನ್ನ ರಚನೆ ಮಾಡಿದೆವು. ಅದರ ಮುಂದುವರಿದ ಭಾಗವಾಗಿ ನಾವು ಮಾನ್ಯ ಶಾಸಕರನ್ನ ಭಾಗಮಂಡಲದಲ್ಲಿ ಭೇಟಿಯಾಗಿ ನಮ್ಮ ಮನವಿಯನ್ನ ನೀಡಿದ್ರು. ಶಾಸಕರು ಕೂಡ ಅತ್ಯಂತ ತಾಳ್ಮೆಯಿಂದ, ಆಸಕ್ತಿಯಿಂದ ಇದರ ಬಗ್ಗೆ ಆಲಿಸಿಕೊಂಡು ಇದನ್ನ ಖಂಡಿತವಾಗಿ ನಾನು ಮುಂದುವರಿಸ್ತೇನೆ ಅಂತ ಹೇಳುವಂತ ಭರವಸೆಯನ್ನ ಕೂಡ ನೀಡಿದ್ರು. ಹಾಗಾಗಿ ಇವತ್ತು ರಮಾನಾಥ್ ಅವರ ಕನಸೇನಾಗಿತ್ತು ಅಂತ ಹೇಳಿದ್ರೆ, ಶಾಸಕರಿಗೆ ವಸ್ತು ದರ್ಶನ ಆಗಬೇಕು, ವಸ್ತು ಇಲ್ಲಿ ಏನಿದೆ, ಇವತ್ತು ಈ ರಸ್ತೆ ಹೇಗಿದೆ, ಈ ರಸ್ತೆ ಯಾಕೆ ಅನಿವಾರ್ಯ ಅಂತ ಹೇಳುವುದನ್ನ ಶಾಸಕರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತ ಹೇಳುವಂತ ದೃಷ್ಟಿಯಿಂದ ಅವರನ್ನ ಇದೇ ರಸ್ತೆಯಲ್ಲಿ ಕರ್ಕೊಂಡು ಬರ್ತೇವೆ ಅಂತ ಹೇಳುವಂತ ಒಂದು ಮಾತನ್ನು ಅವತ್ತು ಹೇಳಿದ್ರು. ಬಹುಶಃ ನಮಗೂ ಕೂಡ ಅವತ್ತು ವಿಶ್ವಾಸ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ರಸ್ತೆಯಲ್ಲಿ ಬರೋದು ನಮಗೆ ಸ್ವಲ್ಪ ಕಷ್ಟ, ಶಾಸಕರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಶಾಸಕರು ಮತ್ತೇನಂತ ಹೇಳಿದ್ರೆ, 1 ಅವರ್ ಬೇಕು ನಮಗೆ ಟ್ರಾವೆಲಿಂಗಿಗೆ. ಯಾಕಂದ್ರೆ ಅವರು ಕ್ಯಾಬಿನೆಟ್ ರ್ಯಾಂಕಿಂಗ್ ಇರುವಂತ ಒಂದು ರಾಜಕಾರಣಿ, ಅವರಿಗೆ ಸಮಯದ ಅಭಾವ ಇದೆ, ನೆರೆ ಕೊಡಗುವರಿದ್ದಾರೆ. ಆದರೂ ಇವತ್ತು ಇದನ್ನೆಲ್ಲ ಅವರ ಸಮಯವನ್ನ ಇಡೀ ರಸ್ತೆಗಾಗಿ ಒಂದು ಅರ್ಧ ದಿವಸದ ಸಮಯವನ್ನು ನೀಡಿದ್ದಾರೆ. ಬಹುಶಃ ಇವತ್ತು ಶಾಸಕರಿಗೆ ಈ ಭಾಗದ ಜನರು ಮಾತ್ರ ಅಲ್ಲ, ನಾವೆಲ್ಲರೂ ಕೂಡ ಅಭಾರಿಗಳಾಗಿರ್ಬೇಕು ಅಂತ ನಾನು ಭಾವಿಸ್ತೇನೆ. ರವಿಗಾಗಿರ್ಬೋದು, ಅತ್ಯಂತ ಶಾರ್ಟ್ ಆಗಿರುವಂತ ರಸ್ತೆ ಇದು ನಮ್ಮದು 25 ಕಿಲೋಮೀಟರ್ ಸುಳ್ಯವನ್ನ ಸಂಪರ್ಕಿಸುವಂತ ರಸ್ತೆ. ಬಹುಶಃ ತುರ್ತು ವೈದ್ಯಕೀಯ, ಈಗ ನಮಗೆ ಈಗ ಹೇಳಿದ್ರೆ ಏನು ಇವರ ರಸ್ತೆಗೆ ಬೇಕಾಗಿ ಹೇಳ್ತಾರೆ ಅಂತ ಹೇಳಿ, ಆ ತುರ್ತು ಸಂದರ್ಭದಲ್ಲಿ ಈ ಓಡ ರಸ್ತೆ ಅನೇಕ ಜೀವಗಳನ್ನು ಉಳಿಸುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಈ ಸುಮಾರು ನೂರಾರು ವರ್ಷಗಳ ಇತಿಹಾಸ ಇರುವಂತಹ ಈ ರಸ್ತೆಯ ಅಭಿವೃದ್ಧಿಗೆ ಇರುವರು ಶಾಸಕರು ಪಣ ತೊಟ್ಟುಕೊಂಡು ಈ ರಸ್ತೆಯ ಅಭಿವೃದ್ಧಿ ಮಾಡಬೇಕು ಅಂತ ಹೇಳುವಂತ ವಿನಂತಿಯನ್ನ ಮಾಡ್ತಾ, ಇದರಲ್ಲಿರುವಂತ ಕಾನೂನಿನ ತೊಡಕುಗಳಾಗಿರ್ಬೋದು, ಇದನ್ನೆಲ್ಲ ನಿವಾರಿಸಿಕೊಂಡು ಹೋಗುವಂತ ಶಕ್ತಿ ನಿಮ್ಮಿರುವವರಿಗೂ ಇದೆ. ಬಹುಶಃ ನಾವೆಲ್ಲ ಈ ರಸ್ತೆಯ ಅಭಿವೃದ್ಧಿಯ ಆಸೆಯನ್ನು ಬಿಟ್ಟಂತ ಸಮಯದಲ್ಲಿ, ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, ರೇ ಆಫ್ ಲೈಟ್ ಅಂತ. ಆ ಒಂದು ಬೆಳಕಿನ ಆಶಾಕಿರಣವಾಗಿ ಮೂಡಿ ಬಂದವರು ನಮ್ಮ ಕೊಡಗಿನ ಶಾಸಕರಾದಂತಹ ಶ್ರೀ ಎ.ಎಸ್. ಪೊನ್ನಣ್ಣವರು. ಬಹುಶಃ ನಿಮ್ಮ ಮೇಲೆ ನಾವು ಭರವಸೆಯೊಂದಿಗೆ ಈ ಸಭೆಯಲ್ಲಿ ಸಭೆಯನ್ನ ಕರೆದಿದ್ದೇವೆ ಸರ್. ನೀವು ಖಂಡಿತ ನಮ್ಮ ಆಸೆಯನ್ನ ನಿರಾಶೆ ಮಾಡುವುದಿಲ್ಲ ಅಂತ ಹೇಳುವಂತ ಭರವಸೆಯೊಂದಿಗೆ ಈ ಸಭೆಯನ್ನ ಮುಂದುವರಿಸಲು ನಿಮ್ಮೆಲ್ಲರ ಅನುಮತಿಯನ್ನ ಕೋರ್ತಾ ನನ್ನ ಮಾತಿಗೆ ವಿರಮಿಸುತ್ತಿದ್ದೇನೆ. ಧನ್ಯವಾದಗಳು.
ಈ ರಸ್ತೆ ಅಭಿವೃದ್ಧಿಯ ಬಗ್ಗೆ ಮನವಿಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ವಂದನೆಗಳು ಸರ್.
ಆಗಿ ನಮ್ಮನ್ನು ಒಂದುಗೂಡಿಸುವ ಕೆಲಸವನ್ನು ಆ ದೇವರು ಇಬ್ಬರು ಸೇರಿ ಮಾಡಲಿ ಅಂತ ಪ್ರಥಮವಾಗಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ತಿದ್ದೇನೆ. ಪೊನ್ನಣ್ಣನವರು ಪ್ರಥಮ ಶಾಸಕರು, ನಾನು ಪ್ರಥಮ ಶಾಸಕಿ, ಇಬ್ರು ಪ್ರಥಮ ಶಾಸಕಿಯರು. ನಮಗೆ ಅನುಭವದ ಕೊರತೆ ಇದ್ರೆ ಎದುರು ಕೂತವರು ಅನುಭವಿಗಳು ತುಂಬಾ ಜನ ಇದ್ದಾರೆ. ವೇದಿಕೆಯಲ್ಲಿ ಅನುಭವದಲ್ಲಿ ಕಡಿಮೆ ಇದ್ದರೂ ವೇದಿಕೆ ಮುಂಭಾಗದಲ್ಲಿ ನಮಗೆ ಸಹಕಾರ ಸಲಹೆ ಕೊಡುವವರು ಅನುಭವಿಗಳು ತುಂಬಾ ಜನ ಇದ್ದ ಕಾರಣ ಇಬ್ಬರಿಗೂ ತುಂಬಾ ಧೈರ್ಯ. ನೀವು ಎದುರು ಕೂತವರಿಂದಾಗಿ ನಮಗೆ ಧೈರ್ಯ ಇದೆ, ಈ ಕೆಲಸ ಮಾಡ್ಬೋದು ಅನ್ನುವ ಕೈ ಹಾಕಿದ್ರೆ ಆ ಕೆಲಸ ಮುಗಿಯುವರೆಗೆ ನಮ್ಮೊಟ್ಟಿಗೆ ನೀವು ಕೈ ಜೋಡಿಸುವ ಕೈಗಳು ತುಂಬಾ ಜನ ಇದ್ದೀರಾ. ನಿಮ್ಮ ಸಹಕಾರದಿಂದ ಖಂಡಿತ ಈ ಕೆಲಸ ಆಗ್ಲಿಕ್ಕೆ ಸಾಧ್ಯ ಉಂಟು ಎನ್ನುವ ಭರವಸೆ ಕೂಡ, ಅದರೊಟ್ಟಿಗೆ ಧೈರ್ಯ ಕೂಡ ಇದೆ. ಇವತ್ತು ಪೊನ್ನಣ್ಣನವರು ಇವತ್ತು ಬಂದಿದ್ದಾರೆ.
ಆ ಭಾಗದಿಂದ ಕೊಡಗಿನಿಂದ ಧರ್ಮಸ್ಥಳದವರೆಗೆ ಹೋಗುವ ಪ್ರೇಕ್ಷಣೀಯ ಸ್ಥಳಗಳು ಇದು ಮಧ್ಯದಲ್ಲಿ ಬರುವಂಥದ್ದು. ಸುಳ್ಯ ಆಗಿ ನಾವು ಇಲ್ಲಿ ನಮ್ಮ ಶಾಂತಿಮೊಗರಾಗಿ ಧರ್ಮಸ್ಥಳಕ್ಕೆ ರೋಡ್ ಆಗಿದೆ. ಇದೊಂದು ಸಂಪರ್ಕ ಅಂತ ಹೇಳಿದ್ರೆ ನಮ್ಮ ಏನು ಸ್ವಲ್ಪ ಪ್ರೇಕ್ಷಣೀಯ ಸ್ಥಳ ಅಂತ ಹೇಳಿದ್ರೆ ಅಭಿವೃದ್ಧಿಯಲ್ಲಿ ಸ್ವಲ್ಪ ಕುಂಠಿತ ಆದ ಕ್ಷೇತ್ರ ನಮ್ಮದೇ ಸುಳ್ಯ ಕ್ಷೇತ್ರ ಅಂತ ಹೇಳಿದ್ರೆ. ಯಾವುದೇ ಪ್ರೇಕ್ಷಣೀಯ ಸ್ಥಳ ಇಲ್ಲ ಇಲ್ಲಿ ನೋಡುವಂಥದ್ದು. ಕುಕ್ಕೆ ಸುಬ್ರಹ್ಮಣ್ಯ ಬಿಟ್ಟರೆ ಅದೆಲ್ಲ ಆಗಿ ಮತ್ತೆ ಘಟ್ಟ ಸೈಡಲ್ಲಿ ಮೇಲೆ ಹತ್ತಿಕೊಂಡು ಹೋಗ್ತಾರೆ. ಇದೊಂದು ಸಂಪರ್ಕ ಒಂದು ರಸ್ತೆ ಆಗಿ ಬಿಟ್ರೆ ಒಂದಷ್ಟು ಜನ ಪ್ರೇಕ್ಷಣೀಯ ಸ್ಥಳಗಳಾಗಿ ಈ ಪ್ರದೇಶವು ಅಭಿವೃದ್ಧಿ ಆಗ್ತದೆ. ಈಗಾಗಲೇ ರೈತರು ಕಂಗೆಟ್ಟು ಹೋಗಿದ್ದಾರೆ ಹಳದಿ ರೋಗದಿಂದಾಗಿ. ಅಡಿಕೆನಿಲ್ಲ, ಅವರಿಗೆ ಕೆಲಸನಿಲ್ಲ, ಅವರನ್ನು ಮಾತನಾಡಿಸುವವರು ಯಾರಿಲ್ಲ. ಆದ್ದರಿಂದ ಅವರನ್ನೊಂದು ಮಾತಾಡಿಸುವಂತ ಒಂದೇನಾದರೂ ಅವರು ಮಾಡಿದ ಕೃಷಿಯನ್ನು, ಅವರು ಉತ್ಪತ್ತಿಯನ್ನು ಮಾರಾಟ ಮಾಡಿ ಜೀವನ ಮಾಡಲಿಕ್ಕೆ, ಅದರ ಜೊತೆಯಲ್ಲಿ ಇದೊಂದು ಪ್ರೇಕ್ಷಣೀಯ ಸ್ಥಳ ಆಗಿ ರಸ್ತೆ ಬದಿಯಲ್ಲಿರುವ ಎಲ್ಲ ರೈತರಿಗೆ ಒಂದಷ್ಟು ಅನುಕೂಲ ಆಗ್ಬೋದು ಅವರ ಸಂಪಾದನೆಗೆ. ಅವರು ಬೆಳೆಸಿದ ಏನು ಹಲಸಿನ ಹಣ್ಣು ಇರ್ಬೋದು, ಇನ್ನು ಯಾವುದು ಹಾಲೆತಟ್ಟೆ ಇರ್ಬೋದು, ಅದೇ ಹುಳಿ ಇರ್ಬೋದು, ಇನ್ನೇನು ಕಾಡಿನಲ್ಲಿ ಸಿಗುವ ಹಣ್ಣು ಹಂಪಲುಗಳು ಇರ್ಬೋದು, ಅದೆಲ್ಲ ಮಾರಾಟ ಮಾಡಿದ್ರೆ ಒಂದಷ್ಟು ಜೀವನ ಮಾಡ್ಬೋದು ಈ ಭಾಗದ ಜನರಿಗೆ. ನಾವು ನೋಡ್ತೇವೆ.
ಕೇಂದ್ರದಲ್ಲೂ ಅಷ್ಟೇ ಇದೆ. ಅದಕ್ಕೆ ಕಾರಣಗಳು ಅನೇಕ. ಪರಿಸರದ ರಕ್ಷಣೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ಮುತುವರ್ಜಿ ವಹಿಸಿ ಎಲ್ಲ ದೇಶಗಳು ಒಂದಾಗಿ ಕಾರ್ಯನಿರ್ವಹಿಸ್ತಾ ಇದೆ. ನಾವು ಕೂಡ ಅದಕ್ಕೆ ವ್ಯತಿರಿಕ್ತವಾಗಿ ಸಾಧ್ಯ ಇಲ್ಲ. ಭಾರತ ದೇಶ ಕೂಡ ಅದರ ಭಾಗವಾಗಿ ಇವತ್ತು ಪರಿಸರ ಮತ್ತು ಏನು ವಾತಾವರಣದ ಬದಲಾವಣೆ, ಕ್ಲೈಮೇಟ್ ಚೇಂಜ್. ಮೊನ್ನೆ ಕೂಡ ನಾನು ಇಂಡಿಯಾ ಟುಡೇ ಅವರು ಆಯೋಜಿಸಿದಂಥ ಕ್ಲೈಮೇಟ್ ಚೇಂಜ್ ಬಗ್ಗೆ ಇದ್ದಂಥ ಸೆಷನ್ನಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಬಹಳ ಗಂಭೀರವಾದಂಥ ವಿಚಾರಗಳು ನಮ್ಮ ಮುಂದೆ ಇರುವಂಥ ಈ ಕಾಡನ್ನು ನೋಡಿದ್ದೀರಾ, ಇರುವಂಥ ನದಿಗಳನ್ನು ನೋಡಿದ್ದೀರಾ, ಮತ್ತೆ ಇಲ್ಲಿಯ ಪರಿಸರವನ್ನು ನೋಡಿದ್ದೀರಾ, ಇಲ್ಲಿಯ ಪ್ರಾಣಿ ಪಕ್ಷಿ ಎಲ್ಲವನ್ನು ಕೂಡ ಅನುಭವಿಸಿ ಬೆಳೆದಿದ್ದೀವಿ. ಹಿರಿಯರು ಬಹಳ ಹಿರಿಯರು ಕೂಡ ಇದ್ದಾರೆ. ಅದನ್ನು ನಮ್ಮ ಮಕ್ಕಳು ಕೂಡ ನೋಡಬೇಕಾದ್ರೆ ನಾವು ವಿಶೇಷ ಕಾಳಜಿಯನ್ನು ಪರಿಸರದ ರಕ್ಷಣೆಗೆ ವಹಿಸಬೇಕು. ಅದಕ್ಕೆ ನಾನು ಬಹಳ ಸಂದರ್ಭದಲ್ಲಿ ಅರಣ್ಯ ಇಲಾಖೆಗಳನ್ನ ಕಠೋರವಾಗಿ ಟೀಕೆ ಮಾಡ್ತೀನಿ. ನಾನು 6 ವರ್ಷ ಅಡ್ವೊಕೇಟ್ ಜನರಲ್ ಕೆಲಸ ಮಾಡಿದಾಗ ಕೂಡ ಆ ಅಧಿಕಾರಿಗಳು ಬಂದಾಗ ಅವರನ್ನು ಬಹಳ ನಾನು ತೀಕ್ಷ್ಣವಾಗಿ ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಆದರೆ ಅವ್ರ ಜವಾಬ್ದಾರಿ, ಅವರ ಕೆಲಸಗಳನ್ನ ಅವ್ರು ಮಾಡ್ತಾರೆ. ಎಲ್ಲ ಮಧ್ಯದಲ್ಲೂ ಕೂಡ ಕಾನೂನಿನಲ್ಲಿ ಅವಕಾಶ ಇದೆ. ಅಷ್ಟರಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ, ಕಾನೂನಿನಲ್ಲಿ ಈ ರಸ್ತೆ ಅಭಿವೃದ್ಧಿಗೆ ಅವಕಾಶ ಇದೆ ಅಂತ ಹೇಳಿ ನನ್ನ ಅನಿಸಿಕೆ. ಅದು ಯಾವ ರೀತಿ ಮಾಡಬೇಕು ಇದನ್ನ? ಈಗ ಈ ಬಜೆಟ್ನಲ್ಲಿ ಹಾಕೊಳ್ಳಿ ಅಂತ ಹೇಳಿ ಶಾಸಕರು ಹೇಳಿದ್ರು. ಅವರು ಪ್ರಥಮ ಶಾಸಕರು, ನಾನು ಪ್ರಥಮ ಶಾಸಕರು ಅಂತ ಹೇಳಿ ಜೊತೆಗೆ ನಾವು ಕೆಲಸ ಮಾಡೋಣ ಅಂತ ಹೇಳಿದ್ರು. ಅದ್ರಲ್ಲಿ ಯಾವುದೇ ತಪ್ಪೇನಿಲ್ಲ. ಆದರೆ ಬಜೆಟ್ನಲ್ಲಿ ಈಗಾಗಲೇ ಚರ್ಚೆ ಪ್ರಾರಂಭ ಆಗಿದೆ. 3ನೇ ತಾರೀಕಿಗೆ ಬಜೆಟ್ ಅಧಿವೇಶನ ಇರ್ತದೆ, ರಾಜ್ಯಪಾಲರ ಭಾಷಣ ಇರ್ತದೆ, ನಂತರ ಅದಕ್ಕೆ ಉತ್ತರ. ಮತ್ತು 7ನೇ ತಾರೀಕಿಗೆ ಮುಖ್ಯಮಂತ್ರಿಗಳು ಬಜೆಟ್ ಅನ್ನ ಮಂಡಿಸ್ತಾರೆ. ಅದರಿಂದ ಈ ಬಜೆಟ್ನಲ್ಲಿ ಅದನ್ನು ಅಳವಡಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾನು ಈಗ ಮಾತಾಡೋಕ್ಕಾಗಲ್ಲ. ಎರಡು ವಿಚಾರಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಒಂದು, ಇವತ್ತು ನಾವು ದೇವರ ಸನ್ನಿಧಿಯಲ್ಲಿದ್ದೇವೆ. ನಾನು ಯಾವ ಕಾರಣಕ್ಕೂ ಸುಮ್ಮನೆ ಬೊಬ್ಬೆ ವಿಶ್ವಾಸಗಳನ್ನು ಕೊಡ್ಬೋದು. ನನ್ನ ಕ್ಷೇತ್ರ ಅಲ್ಲದಿದ್ರೂ ಕೂಡ ನಾನು ಆ ರೀತಿ ಮಾಡೋದಿಲ್ಲ. ಎರಡನೇದು, ಎಲ್ಲಿದ್ರೂ ಕೂಡ ನಾನು ಆ ರೀತಿ ಮಾಡೋದಿಲ್ಲ. ನಮ್ಮ ಎಲ್ಲ ನನ್ನ ಸ್ನೇಹಿತರು ಯಾರಿದ್ದಾರೆ ಅವ್ರಿಗೆ ಗೊತ್ತಿದೆ. ನಾನು ಹೇಳಿದ ವಿಚಾರ ನೇರವಾಗಿ ನೇರವಾಗಿ ಮಾತಾಡುವಂಥ ಒಂದು ಹಿನ್ನೆಲೆಯಿಂದ ಬಂದವನು ನಾನು. ಅದರಿಂದ ಇಷ್ಟನ್ನು ಹೇಳಲಿಕ್ಕೆ ಬಯಸ್ತೇನೆ. ತಮ್ಮ ಮನವಿಯನ್ನ ಅರಣ್ಯ ಸಚಿವರಿಂದ ಹಿಡಿದು ಮುಖ್ಯಮಂತ್ರಿಗಳವರೆಗೂ ಎಷ್ಟು ಹೋರಾಟ ಮಾಡಬೇಕಾಗುತ್ತೆ ಆ ಹೋರಾಟವನ್ನು ಮಾಡಲಿಕ್ಕೆ ಒಂದು ತೀರ್ಮಾನ ಕಾನೂನಿನ ಅಡಿಯಲ್ಲಿ ಅದು ಅರಣ್ಯ ಸಂರಕ್ಷಣೆ ಕಾಯ್ದೆ 1980 ಅದರಲ್ಲಿ ಸೆಕ್ಷನ್ 2ರ ಕೆಳಗೆ ದಾಖಲಾತಿ ರೀತಿಯಾದ ಅಭಿವೃದ್ಧಿ ಮಾಡಬೇಕಾಗುತ್ತೆ. ನಾವು ಕೇಂದ್ರ ಸರ್ಕಾರದಿಂದ ಅದಕ್ಕೆ ಅನುಮತಿಯನ್ನು ಪಡೆಯಬೇಕಾಗುತ್ತೆ. ಆ ವಿಚಾರಕ್ಕೂ ಕೂಡ ಪ್ರತ್ಯೇಕ ಸಭೆಯನ್ನ ಅರಣ್ಯ ಇಲಾಖೆಯೊಂದಿಗೆ, ಅರಣ್ಯ ಸಚಿವರೊಂದಿಗೆ ಮತ್ತು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮಾಡೋ ಕೆಲಸವನ್ನು ಮಾಡ್ತೀನಿ. ತಮ್ಮ ಶಾಸಕಿಯರು ಕೂಡ ಒಂದು ಸಭೆಯಲ್ಲಿ ಭಾಗವಹಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡಿ ಇಬ್ಬರು ಸೇರಿ ಆ ಕೆಲಸವನ್ನು ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ. ಆದರೆ ಅರಣ್ಯ ಇಲಾಖೆಯವರು ತಮ್ಮದೇ ಆದಂಥ ಕೆಲಸವನ್ನು ನಾವು ಮಾಡ್ತಾರೆ. ಯಾವುದೇ ಏನೇ ಇರಲಿ, ಈ ಹೋರಾಟ ಬಹಳಷ್ಟು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಹಲವಾರು ಜನ ಬಹಳ ಹೆಚ್ಚು ಬದ್ಧತೆಯಿಂದ ಕೆಲಸವನ್ನು ಮಾಡಿ ಇವತ್ತು ಉಳಿತಾರೆ ಅಂತ ಕೂಡ ಹೇಳುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅದರಿಂದ ಅವರ ಹೋರಾಟಕ್ಕೆ ಮತ್ತು ಇವತ್ತು ಇನ್ನು ಮುಂದುವರಿತಾ ಇರುವಂಥ ಹೋರಾಟಕ್ಕೆ ಎಲ್ಲವೂ ಕೂಡ ಫಲ ದೊರಕುತ್ತದೆ. ಮತ್ತು ನಾವು ಮಾಡ್ತಾ ಇರುವಂಥ ಕೆಲಸ ಒಂದು ಪುಣ್ಯದ ಕೆಲಸ, ಇದು ಧಾರ್ಮಿಕವಾಗಿ ಕೂಡ. ಇವತ್ತು ತಲಕಾವೇರಿಗೆ ಹೋಗ್ಲಿಕ್ಕೆ 18 ಕಿಲೋಮೀಟರ್ನಲ್ಲಿ ತಲುಪೋದಿದೆ ಅದನ್ನ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬೋದು ಮತ್ತು ಮೂಕಾಂಬಿಕೆವರೆಗೂ ಹೋಗ್ಲಿಕ್ಕೆ ಒಂದೇ ಒಂದು ರಸ್ತೆಯ ಸಂಚಾರಕ್ಕೆ ಎಲ್ಲಕ್ಕೂ ಒಂದಕ್ಕೊಂದು ಹೊಂದಾಣಿಕೆ ಆಗುವಂಥ ರೀತಿಯಲ್ಲಿ ರಸ್ತೆ ನಿರ್ಮಾಣದಿಂದ ಅವಕಾಶ ಆಗುತ್ತೆ. ಇದು ಧಾರ್ಮಿಕವಾಗಿ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳುವಂಥದ್ದು ಇವತ್ತು ಎಲ್ಲರೂ ಕೂಡ ಮನಗಂಡನೆ ಆಗಿದೆ. ಅದರಿಂದ ನನಗೆ ವಿಶ್ವಾಸ ಇದೆ, ದೇವರ ಆಶೀರ್ವಾದದಿಂದ ಖಂಡಿತವಾಗಿ ನಮಗೆ ಯಶಸ್ಸು ಸಿಗುತ್ತೆ ಅಂತ ಹೇಳುವಂಥ ಒಂದು ವಿಶ್ವಾಸ ಇದೆ. ನಮ್ಮೆಲ್ಲರ ಸಹಕಾರ ಈಗಾಗಲೇ ನಮ್ಮ ಶಾಸಕಿಯವರು ಹೇಳಿದ್ದಾರೆ. ನಮ್ಮೆಲ್ಲರ ಎಲ್ಲಕ್ಕಿಂತ ಮುಖ್ಯವಾಗಿ ವೇದಿಕೆ ಮುಂಭಾಗದಲ್ಲಿರುವ ತಾವು ಹೇಳ್ತಿದ್ದೀರಿ, ತಾವೇ ಶಕ್ತಿ. ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಅಂತ ಹೇಳಿದ್ರೆ ಜನ ಬೆಂಬಲ. ಅಧಿಕಾರ ಅಂದ್ರೆ ಸರ್ಕಾರ ರಚನೆ ಅಲ್ಲ, ಅಧಿಕಾರ ಜನ ಬೆಂಬಲ. ಜನ ಯಾರು ಬೆಂಬಲಿಸ್ತಾರೆ ಅವರು ಸದಾಕಾಲ ಅಧಿಕಾರದಲ್ಲಿರ್ತಾರೆ. ಅದರಿಂದ ತಮ್ಮ ಬೆಂಬಲ, ನಮ್ಮ ಸಹಕಾರ, ನಮ್ಮ ಪ್ರೀತಿ ಎಲ್ಲದಕ್ಕೂ ಮುಖ್ಯವಾಗಿ ನಿಮ್ಮ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳುವಂಥ ವಿಶ್ವಾಸ ಇದೆ. ಅದೇ ನಮಗೆ ಶಕ್ತಿ. ಆ ಶಕ್ತಿ ಯಾವತ್ತೂ ಕೂಡ ಇರಲಿ. ಖಂಡಿತವಾಗಿ ಜೊತೆಗೆ ಕೈ ಜೋಡಿಸಿ ಈ ಕೆಲಸಕ್ಕೆ ನಾವು ಮಾಡೋಣ. ಹಾಗೆ ಈ ದೇವಸ್ಥಾನದ ಅಭಿವೃದ್ಧಿಗೂ ಕೂಡ ಮನವಿಯನ್ನು ಸಲ್ಲಿಸಿದ್ದಾರೆ. ಬಹುಶಃ ನಮ್ಮ ತಮ್ಮ ಶಾಸಕರು ಕೂಡ ಇದನ್ನ ಇದು ಎ ನೋಟಿಫಿಕೇಶನ್ ಇಲಾಖೆ ಕೊಡುವಂಥ ದೇವಾಲಯ. ಅದರಿಂದ ತ್ವರಿತವಾಗಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಮೊನ್ನೆ 10 ಲಕ್ಷ ರೂಪಾಯಿಯನ್ನು ಅಂದಾಜು ಪ್ರಸ್ತಾವ ಹಾಗೆ ಆಗುತ್ತೆ ಅಂತ ಹೇಳುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿ, ಯಾಕಂದ್ರೆ ಶಾಸಕರು, ನಿಮ್ಮ ಶಾಸಕರು ಸೇರಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಅದರ ಎಲ್ಲ ಕೆಲಸ ಕೂಡ ಅವರ ನೇತೃತ್ವದಲ್ಲಿ ಆಗ್ತದೆ. ಅದು ನೀವೇ ಆಯ್ಕೆ ಮಾಡಿರುವಂಥ ಪ್ರತಿನಿಧಿ. ಹಾಗೆ ನಿಮ್ಮ ಸಂಸದರು ಕೂಡ ಡಾಕ್ಟರ್ ಬ್ರಿಜೇಶ್ ಚೌಟ ಅವರು ಬಹಳ ಸ್ನೇಹಜೀವಿ. ನನಗೆ ಡೆಲ್ಲಿನಲ್ಲಿ ಮೊದಲನೇ ಬಾರಿಗೆ ನಾನು ಪಾರ್ಲಿಮೆಂಟ್ಗೆ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಲಿಕ್ಕೆ ನಮ್ಮ ಮುಖ್ಯಮಂತ್ರಿಗಳ ಜೊತೆ ಹೋದಂಥ ಸಂದರ್ಭದಲ್ಲಿ ನನ್ನ ನೋಡಿ, ನಾನು ಯಾವತ್ತೂ ಅವ್ರನ್ನ ಭೇಟಿ ಮಾಡಿಲ್ಲ. ನನ್ನ ಪಾರ್ಲಿಮೆಂಟ್ ಬಿಲ್ಡಿಂಗ್ ನೋಡಿ ಅಷ್ಟು ದೂರದಿಂದ ಓಡ್ ಬಂದು, ಬಂದು ಕೈ ಹಿಡಿದು ಕರ್ಕೊಂಡು ಹೋಗಿ ನನ್ನ ಫೋನ್ ನಂಬರ್ ತಗೊಂಡು ಮಾತಾಡಿದ್ರು ಡಾಕ್ಟರ್ ಬ್ರಿಜೇಶ್ ಚೌಟ. ಅದರಿಂದ ನೀವು ಬಹಳ ಇಲ್ಲಿಯ ಎಲ್ಲ ಜನ ನೀವು ಭಾಗ್ಯವಂತರು. ಒಳ್ಳೆ ಸಂಸದರು ಸಿಕ್ಕಿದ್ದಾರೆ, ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ. ನಾವು ಕೂಡ ಯಾವುದೇ ರಾಜಕೀಯ ಬೇರೆ ಪಕ್ಷಾತೀತವಾಗಿ ಸೇವೆಯನ್ನು ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನು ಹೇಳಿ, ಈ ಒಂದು ಇಷ್ಟೊಂದು ಸುಂದರವಾದಂಥ ಸಭೆ ಅಂತ ನಾನು ಕೂಡ ಎನಿಸ್ಕೊಂಡಿಲ್ಲ. ನಮ್ಮ ರಮಣವರು ಬಂದು ರಸ್ತೆ ನೋಡಿ, ರಸ್ತೆ ನೋಡಿ ಅಂತ ಹೇಳಿ ನನಗೆ ಈಗ ರಸ್ತೆ ನೋಡ್ಲಿಕ್ಕೆ ಬಂದೆ. ರಸ್ತೆ ನೋಡಿದ್ರೆ ನಿಮ್ಗೆ ಮುಗಿಯೋದೇ ಇಲ್ಲ, ಆ ಥರ ಇದೆ ರಸ್ತೆ. ಅಷ್ಟು ಸುಂದರವಾದಂಥ ರಸ್ತೆಯಲ್ಲಿ ಬಂದು ಅದೇ ಬಂದಿದ್ದು ಬಹಳ ನಮಗೆ ಒಂದು ಮನಸ್ಸಿಗೆ ತೃಪ್ತಿಕರವಾಗಿದೆ. ಎಲ್ಲ ಕೂಡ ಸೇರಿದ್ದೀರ. ಎಲ್ಲ ಸುಂದರವಾದಂಥ ಸಭೆಯನ್ನು ಆಯೋಜನೆ ಮಾಡಿದ್ದೀರಿ. ಎಲ್ಲರಿಗೂ ಆ ದೇವರು ಒಳ್ಳೆಯದು ಮಾಡಲಿ, ಆಶೀರ್ವದಿಸಲಿ ಅಂತ ಹೇಳಿ ಪ್ರಾರ್ಥಿಸಿ, ಆ ಮಲ್ಲಿಕಾರ್ಜುನ ಸ್ವಾಮಿಗೆ ಮತ್ತೊಮ್ಮೆ ನನ್ನ ನಮನಗಳನ್ನು, ಪ್ರಾರ್ಥನೆಗಳನ್ನು ಸಲ್ಲಿಸಿ, ಅವರಿಗೆಲ್ಲರಿಗೂ ವಂದಿಸಿ, ವೇದಿಕೆ ಮೇಲೆ ಬಂದ ಎಲ್ಲ ಗಣ್ಯರಿಗೆ ವಂದಿಸಿ, ನನ್ನ ಮಾತನ್ನು ಮುಗಿಸ್ತೀನಿ.